ಒಂದಿಷ್ಟು ಬ್ರೇಕಿಂಗ್ ಇದೆ. Dharmasthala case ನಲ್ಲಿ ರೋಚಕ ತಿರುವು. ಧರ್ಮಸ್ಥಳದಲ್ಲಿ ಮತ್ತೆ ಶುರುವಾಗುತ್ತಾ ಶವಶೋಧ. ಶಿವಮೊಗ್ಗ ಜೈಲಿನಲ್ಲೇ ಚಿನ್ನಯ್ಯ ವಿಚಾರಣೆ ಆಗುತ್ತಾ? ಹಾಗಾದ್ರೆ ಹತ್ತು ಶವಗಳ ಹೂತ ಬಗ್ಗೆ ಚಿನ್ನಯ್ಯ ಹೇಳಿದ್ದೇನು? ಹಾಗಾದ್ರೆ ನೋಡಿ, ಎಸ್ ಐ ಟಿ ಮುಂದೆ ಸ್ಫೋಟಕ ವಿಚಾರ ಬಿಚ್ಚಿಟ್ನ ಚಿನ್ನಯ್ಯ. ಯಾಕಂದ್ರೆ ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನ ಕೊಟ್ಟಂತ ಚಿನ್ನಯ್ಯ ಇದೀಗ ಎಸ್ ಐ ಟಿ ಅಧಿಕಾರಿಗಳ ಮುಂದೆಯೂ ಕೂಡ ಹೇಳಿದಾನ ಅನ್ನುವಂತ ಒಂದು ಪ್ರಶ್ನೆ. ವಿಚಾರಣೆಯಲ್ಲಿ ಚಿನ್ನಯ್ಯ ಬಾಯ್ಬಿಟ್ನ ಮತ್ತೊಂದು ಸತ್ಯ, ಈ ರೀತಿಯಾದಂತಹ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂತದ್ದು. ಎಸ್ ಏನು ಧರ್ಮಸ್ಥಳದಲ್ಲಿ ಮತ್ತೆ ಶುರುವಾಗುತ್ತಾ ಶವಶೋಧ. ಶಿವಮೊಗ್ಗ ಜೈಲಿನಲ್ಲಿ ಚಿನ್ನಯ್ಯ ವಿಚಾರಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಇದ್ದೀವಿ. ಸೊ ಈಗ ಏನಪ್ಪಾ ಅಂತಂದ್ರೆ ಬಹಳಷ್ಟು ವಿಚಾರಣೆ, ಒಂದಿಷ್ಟು ಕತೆ ಏನಾಗ್ತಾ ಇದೆ, ಏನ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಗಮನಿಸ್ತಾ ಇದ್ದೀವಿ. ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನ ಕೊಟ್ಟಂತ ಇದೇ ಚಿನ್ನಯ್ಯ ಇದೀಗ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಯಾಕೆ ಹೇಳಿಲ್ಲ ಅನ್ನುವಂಥದ್ದು ಕಳೆದ ಮೂರು ದಿನಗಳಿಂದ ನಿರಂತರವಾಗಿ ನಿರಂತರವಾಗಿ ನಾವು ಸುದ್ದಿಯನ್ನು ಬಿತ್ತರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಆದ್ರೆ ಎಸ್ ಐ ಟಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಏನ್ ಮಾಡ್ಬೇಕು? ಯಾಕಂದ್ರೆ ಈ ರೀತಿಯಾದಂತ ಒಂದಿಷ್ಟು ಸ್ಫೋಟಕವಾದಂತ ಹೇಳಿಕೆ ಕೊಟ್ಟಂತ ವ್ಯಕ್ತಿ ವಿಚಾರಣೆಯನ್ನ ಶಿವಮೊಗ್ಗ ಜೈಲಲ್ಲೇ ಹೋಗಿ ಮಾಡ್ಬೇಕಾ, ಅಥವಾ ಅವನನ್ನ ಮತ್ತೆ ಕರೆಸಿ ಮತ್ತೆ ನಾವು ಕಸ್ಟಡಿಗೆ ತೆಗೆದುಕೊಂಡು ಒಂದಿಷ್ಟು ವಿಚಾರಣೆ ಮಾಡಬೇಕಾ? ಈ ರೀತಿಯಾದಂತಹ ಒಂದಿಷ್ಟು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂತದ್ದು. ಆಲ್ಮೋಸ್ಟ್ ಈಗ ಜೈಲಿನಲ್ಲೇ ಇರುವಂತ ವ್ಯಕ್ತಿಯನ್ನ ಯಾವ ರೀತಿ ವಿಚಾರಣೆ ಮಾಡಬೇಕು, ಏನು ಕತೆ, ಮತ್ತೊಂದು ಕಡೆ ಕೋರ್ಟ್ನಿಂದ ಪರ್ಮಿಷನ್ ಅನ್ನ ತೆಗೆದುಕೊಳ್ಬೇಕಾಗುತ್ತೆ, ಈ ರೀತಿಯಾದಂತಹ ಒಂದಿಷ್ಟು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಆದರೆ ಇದೀಗ ಶುರುವಾಗಿದ್ದೇನಪ್ಪಾ ಅಂತಂದ್ರೆ ಇಲ್ಲಿ ಚಿನ್ನಯ್ಯನನ್ನ ಯಾವ ರೀತಿಯಾಗಿ ವಿಚಾರಣೆ ಮಾಡಬೇಕು? ಎಷ್ಟು ದಿನಗಳ ಕಾಲ ರೀ, ಎರಡರಿಂದ ಮೂರು ಬಾರಿ, ನಾಲ್ಕು ಬಾರಿ, ಐದು ಬಾರಿ, ಹತ್ತು ಬಾರಿ ನಾವು ವಿಚಾರಣೆ ಮಾಡಿದಂತ ಸಂದರ್ಭದಲ್ಲೂ ಒಂದ್ ದಿವಸನೂ ಕೂಡ ಇಂಥ ಮಾತನ್ನ ಹೇಳಿರ್ಲಿಲ್ಲ. ಒಂದೇ ಸ್ಥಳದಲ್ಲಿ ನಾನು ಹತ್ತು ಶವಗಳನ್ನ ಹೊತ್ತಿದ್ದೀನಿ ಅಂತ ಎಲ್ಲೂ ಕೂಡ ಬಾಯಿ ಬಿಟ್ಟಿರಲಿಲ್ಲ. ಆದ್ರೆ ನೇರವಾಗಿ ಬಿ ಎನ್ ಎಸ್ ಆಕ್ಟ್ ಏನಿದೆ, ಒನ್ ಏಯ್ಟಿ ತ್ರೀ ಆಕ್ಟ್ ನಲ್ಲಿ ಒಂದಿಷ್ಟು ನ್ಯಾಯಾಧೀಶರ ಮುಂದೆ ಹೇಳಿಕೆ ಕೊಟ್ಟಿದ್ದಾನಲ್ಲ, ಈ ಹೇಳಿಕೆ ಎಸ್ ಐ ಟಿ ಅಧಿಕಾರಿಗಳಿಗೆ ಟೆನ್ಷನ್ ತಂದೋಗ್ಬಿಟ್ಟಿದೆ. ಟೆನ್ಷನ್ ಮೇಲೆ ಟೆನ್ಷನ್. ಯಾಕಪ್ಪ ಈ ವ್ಯಕ್ತಿ ನಮ್ಮ ಮುಂದೆನೆ ಹೇಳಿದ್ರೆ ಅದೇ ಪ್ಲೇಸ್ ಅನ್ನ ಆಗಿದ್ದು ಅಲ್ಲಿರುವಂತ ಶವಗಳನ್ನ, ಅಲ್ಲಿರುವಂತ ಅಸ್ಥಿ ಪಂಜರವನ್ನ, ಅಲ್ಲಿರುವಂತ ಬುರುಡೆಗಳನ್ನ ತೆಗೆಯುವಂತ ಕೆಲಸ ಆಗ್ತಾ ಇತ್ತು, ಒಂದಿಷ್ಟು ವಿಚಾರಣೆ ಕೂಡ ಆಗ್ತಾ ಇತ್ತು. ಈಗ ನ್ಯಾಯಾಧೀಶರ ಮುಂದೆ ಹೇಳಿದ್ದಾರೆ. ನ್ಯಾಯಾಧೀಶರು ಏನ್ ಅನ್ಕೋತಾರೆ ಹಾಗಾದ್ರೆ? ಎಸ್ ಐ ಟಿ ಅಧಿಕಾರಿಗಳು ಸರಿಯಾದಂತ ತನಿಖೆ ಮಾಡ್ಲಿಲ್ವಾ, ಸರಿಯಾದಂತ ವಿಚಾರಣೆ ಮಾಡ್ಲಿಲ್ವಾ ಅಂತ ಒಂದಿಷ್ಟು ಅನುಮಾನವೂ ಕೂಡ ಬರುತ್ತಲ್ವಾ ರೋಶ್ನಿ ಇದೀಗ? ಎಸ್, ಈ ರೀತಿಯಾದಂತ ಒಂದಿಷ್ಟು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ ಈಗ.
ಹೌದೌದೌದು ಬರುತ್ತೆ. ಎಸ್ ನೋಡಿ, ಒಂದ್ ದೊಡ್ಡ ಪ್ರಶ್ನೆ ಎಲ್ಲರಿಗೂ ಇರುವಂತದ್ದು. ಈಗಾಗಲೇ ಮೊನ್ನೆ ಅಷ್ಟೇ ನಾವು ಚರ್ಚೆ ಮಾಡಿದ್ವಿ ಅನ್ಸುತ್ತೆ ಈ ವಿಚಾರದಲ್ಲಿ.
ಹೌದು,
ಮತ್ತೆ ಶವಶೋಧ ಎಲ್ಲಿ ಶುರುವಾಗತ್ತಾ ಅನ್ನುವಂಥದ್ದು ಪ್ರಶ್ನೆ. ಕಾರಣ ಏನು ಅಂತಂದ್ರೆ, ಈಗ ನೋಡಿ ಯಾವ ಯಾವ ಜಾಗಗಳಲ್ಲಿ ಚಿನ್ನಯ್ಯ ಹೇಳಿಕೆ ಕೊಟ್ಟಿದ್ದ, ಅಥವಾ ಅಲ್ಲಿ ಶವ ಇದೆ ಇಲ್ಲಿ ಶವ ಇದೆ, ಅಥವಾ ನಾನ್ ತಗೊಂಡ್ ಹೋಗಿ ಆ ಶವಗಳನ್ನ ಅಲ್ಲಿವರೆಗೂ ಸಾಗಿಸಿ ಬಂದಿದ್ದೀನಿ ಅಂತ ಈ ಹಿಂದೆ ಏನ್ ಹೇಳಿಕೆಗಳನ್ನ ಕೊಟ್ಟಿದ್ನಲ್ಲ, ಆ ಒಂದು ಜಾಗಗಳಲ್ಲಿ ಅವ್ರು ಆಲ್ಮೋಸ್ಟ್ ಶೋಧ ಕಾರ್ಯ ಮಾಡಿರುವಂತಹ ಸಂದರ್ಭದಲ್ಲಿ ಏನಾಗಿತ್ತು, ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಆ ಒಂದು ಜಾಗಗಳಲ್ಲಿ ಆ ಸಿಕ್ಕಿರ್ಲಿಲ್ಲ ಅಲ್ವಾ?
ಎಸ್, ಹೌದು ಹೌದು, ಹಾ ಹಾ ಎಸ್, ಆ ಪ್ಲೇಸ್ಗಳಲ್ಲಿ ಸಿಕ್ಕಿರ್ಲಿಲ್ಲ.
ಆ ಒಂದು ಶವಗಳು ಸಿಕ್ಕಿರ್ಲಿಲ್ಲ, ಆ ಪ್ಲೇಸ್ ಅಷ್ಟೊಂದು ರಿಸಲ್ಟ್ ಇರ್ಲಿಲ್ಲ. ಅವಾಗ ಗೊತ್ತಾಗಿದ್ದೇನು, ಆಲ್ಮೋಸ್ಟ್ ಚಿನ್ನಯ್ಯ ಹೇಳ್ತಾ ಇರೋದೇ ಸುಳ್ಳು ಅಂತ ಹೇಳಿ ಒಂದಷ್ಟು ಗೊತ್ತಾಯ್ತು. ಅಂದ್ರೆ ಸುಳ್ಳು ಅಂತ ನಾವು ಕಂಪ್ಲೀಟ್ ಆಗಿ ಡಿಸೈಡ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಎಸ್,
ಈಗ್ಲೂ ಕೂಡ ವಿಚಾರಣೆ ನಡೀತಾ ಇದೆ. ಈಗ್ಲೂ ಕೂಡ ಶಿವಮೊಗ್ಗ ಜೈಲಿನಲ್ಲೇ ಚಿನ್ನಯ್ಯ ಇದ್ದಾನೆ, ಅಲ್ಲೇ ವಿಚಾರಣೆ ನಡೆಸ್ತಿದ್ದಾರೆ. ಆದ್ರೂ ಚಿನ್ನಯ್ಯ ಹೇಳಿಕೆಯಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕಾರಣ ಏನು ಅಂತಂದ್ರೆ, ಹತ್ತು ಶವಗಳನ್ನ ಒಂದೇ ಜಾಗದಲ್ಲಿ ಹೂತಾಕಿದ್ದೀನಿ, ಆದ್ರೂ ಸಹಜ ಸಾವ ಅಸಹಜ ಸಾವ ಯು ಡಿ ಆರ್ ಆಗಿದೆಯೋ ಇಲ್ವೋ ಪ್ರತಿಯೊಂದು ಕೂಡ ಅಲ್ಲಿ ಆ, ಏನು ಎಸ್ ಐ ಟಿ ಅವರು ಮುಂದಾಗಿ ಅದ್ರ ಬಗ್ಗೆ ತನಿಖೆ ನಡೆಸ್ತಾ ನಡೆಸ್ತಾರೆ ಬಹುಶಃ ಮುಂದಿನ ದಿನಗಳಲ್ಲಿ.
ಹೌದು ಹೌದು
ಆದ್ರೆ ಇಲ್ಲಿ ವಿಶೇಷವಾಗಿ ಮತ್ತೊಂದು ಪ್ರಶ್ನೆ ಏನ್ ಬರುತ್ತೆ ಅಂದ್ರೆ, ಶವಶೋಧ ಆರಂಭ ಆಗತ್ತಾ ಇಲ್ವಾ ಅಂತ ಹೇಳಿ, ಅಥವಾ ಬೇರೆ ಆಂಗಲ್ ಅಲ್ಲೇ ಏನಾದ್ರೂ ಇವರು ತನಿಖೆ ಆರಂಭ ಮಾಡ್ತಾರಾ ಅಂತ ಹೇಳಿ ಒಂದು.
ತನಿಖೆ ಆರಂಭ ಆಗುತ್ತಾ ಅನ್ನುವಂಥ.
ಈಗ ನೋಡಿ, ವಿಚಾರಣೆಯಲ್ಲಿ ಈಗಾಗ್ಲೇ ಒಂದಷ್ಟು ಸತ್ಯವನ್ನ ಬಾಯ್ಬಿಟ್ಟಿದಾನಂತೆ ಯಾರು ಚಿನ್ನಯ್ಯ.
ಎಸ್,
ಆದ್ರೆ ಇನ್ನೂ ಏನೆಲ್ಲಾ ಹೇಳಿದಾನೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಯಾವುದೇ ರೀತಿ ಅಧಿಕೃತ ಅಧಿಕೃತ ಮಾಹಿತಿ ಇಲ್ಲ, ಅದರ ಜೊತೆಗೆ ಮಧ್ಯಂತರ ವರದಿಯನ್ನು ಬಿಟ್ಟಿಲ್ಲ ಎಸ್ ಐ ಟಿ ಅವರು.
ಹೌದು,
ಆದ್ರೂ ಕೂಡ ಒಂದಷ್ಟು ಸತ್ಯ ಬಾಯ್ಬಿಟ್ಟಿದ್ದಾನೆ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಬಹುಶಃ ಗೊತ್ತಾಗತ್ತೆ ಈತ ಇನ್ನೂ ಏನೇನ್ ಹೇಳಿದ್ದಾನೆ, ಅದ್ ಏನೇನ್ ಹೇಳಿದಾನೋ, ಅದೇನ್ ಕತೆನೋ ಅಂತ ಹೇಳಿ ಮುಂದಿನ ದಿನ ಗೊತ್ತಾಗತ್ತೆ.
ಎಸ್, ಹೌದು. ಎಸ್, ಈಗ ಇದೆಲ್ಲವೂ ಕೂಡ ಆದ ನಂತರ ಒಂದಿಷ್ಟು ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಇರುವಂಥದ್ದು ಏನಪ್ಪಾ ಅಂತಂದ್ರೆ ಜೈಲಿನಲ್ಲೇ ಹೋಗಿ ಒಂದಿಷ್ಟು ವಿಚಾರಣೆ ಮಾಡಬೇಕಾ ಅನ್ನುವಂಥದ್ದು ಒಂದು ಪ್ರಶ್ನೆ.
ಹ್ಮ್
ಸೊ ಈಗ ಯಾವ ರೀತಿಯಾಗಿ ವಿಚಾರಣೆ ಮಾಡಬೇಕು, ಏನ್ ಕತೆ ಅನ್ನುವಂಥದ್ದು ಒಂದಿಷ್ಟು ಲೆಕ್ಕಾಚಾರ ಗಮನಿಸ್ತಾ ಹೋದಾಗ ನೋಡಪ್ಪ ಏನ್ ಮಾಡಬೇಕು. ಈ ಹತ್ತು ಶವಗಳನ್ನ ಹುತ್ತಿರುವ ಬಗ್ಗೆ ಚಿನ್ನಯ್ಯಗೆ ಎಸ್ ಐ ಟಿ ಒಂದ್ ಕಡೆ ಪ್ರಶ್ನೆಯನ್ನ ಕೇಳುತ್ತೆ. ಸಹಜವಾಗಿ ಸಾಲು ಸಾಲು ಪ್ರಶ್ನೆಗಳನ್ನ ಕೇಳ್ತಾರೆ. ಯಾಕೆ ಹೀಗೆ ಹೇಳಿದ್ರಿ? ಸೊ ನಮ್ಮ ಮುಂದೆನೆ ಹೇಳ್ಬೋದಾಗಿತ್ತಲ್ಲ, ಯಾಕೆ ನ್ಯಾಯಾಧೀಶರ ಮುಂದೆ ಈ ಹೇಳಿಕೆಯನ್ನ ಕೊಟ್ರಿ? ಯಾರು ನಿಮಗೆ ಒತ್ತಡವನ್ನ ಹೇರಿದ್ರ? ಆ ಸಂದರ್ಭದಲ್ಲಿ ಈ ರೀತಿಯಾಗಿ ಹೇಳ್ಬೇಕು ಅಂತ ಯಾರಾದ್ರೂ ಅಂದ್ರೆ ಅವ್ರ ಮೇಲೆ ಒತ್ತಡ ಹೇರೋದ್ರ ಜೊತೆಗೆ ಈ ಇಷ್ಟೇ ಸಮಯದಲ್ಲಿ ಹೇಳಬೇಕು, ಹಿಂಗೆ ಹೇಳಬೇಕು ಅಂತ ಏನಾದ್ರೂ ನಿಮ್ಮ ಮನಸ್ಸಿನಲ್ಲಿ ಬತ್ತಾ? ಅಥವಾ ಯಾರಾದ್ರೂ ನಿಮ್ಗೆ ಹೆದರಿಸುವಂತ ಕೆಲಸವನ್ನ ಮಾಡಿದ್ರ? ಯಾರಾದ್ರೂ ಭಯಪಡಿಸುವಂತ ಕೆಲಸವನ್ನ ಮಾಡಿದ್ರ? ಈಗ ನಿಮ್ಗೆ ಸತ್ಯವನ್ನ ಹೇಳಬೇಕು ಅನ್ನುವಂಥದ್ದು ಪ್ರತಿಯೊಂದು ಕೂಡ ನಿಮಗೆ ಗೊತ್ತಾಗ್ತಾ ಇದೆಯಾ? ಈ ರೀತಿಯಾದಂಥ ಒಂದಿಷ್ಟು ಮಾತುಗಳು. ಅದಾದ ನಂತರ ಶವಗಳನ್ನ ಹೂತಿದ್ದು ಯಾವಾಗ, ಎಲ್ಲಿ ಹೂತಿದ್ದೆ, ಈ ರೀತಿಯಾದಂಥ ಒಂದು ಪ್ರಶ್ನೆಯನ್ನ ಮಾಡ್ತಾರೆ. ಯಾವ ಪ್ಲೇಸ್ನಲ್ಲಿ ಹುತ್ತಿದ್ರಿ? ಬಂಗ್ಲೆಗೂಡದಲ್ಲಿ ಹುತ್ತಿ ಹುತ್ತಿದ್ರ, ಬಾಹುಬಲಿ ಬೆಟ್ಟದಲ್ಲಿ ಹುತ್ತಿದ್ರ, ರತ್ನಗಿರಿಯಲ್ಲ ಅಥವಾ ಕಲ್ಲೇರಿಯಲ್ಲ? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಸೊ ಹಾಗಾಗಿ ಅಲ್ಲೂ ಕೂಡ ಒಂದಿಷ್ಟು ಪ್ರಶ್ನೆಯನ್ನ ಮಾಡ್ತಾರೆ. ನೋಡಿ, ಈ ಹಿಂದೆ ಪ್ರಶ್ನೆ ಮಾಡಿದ ಯಾಕೆ ಮಾಹಿತಿಯನ್ನು ಕೊಡ್ಲಿಲ್ಲ? ಸಾಕಷ್ಟು ಬಾರಿ ವಿಚಾರಣೆಯನ್ನ ಮಾಡಿದಂತಹ ಸಂದರ್ಭದಲ್ಲೂ ಕೂಡ ಇದೇ ಚಿನ್ನಯ್ಯ ಬಾಯಿ ಬಿಡೋದಕ್ಕೆ ಯಾಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾ? ಸಾಕಷ್ಟು ಬಾರಿ ಪ್ರಶ್ನೆಯನ್ನ ಮಾಡಿದ್ವಿ, ಸಾಕಷ್ಟು ಬಾರಿ ನಾವು ಹೇಳಿಕೆಗಳನ್ನ ಕೂಡ ಕೊಟ್ಟಿದ್ವಿ. ನಾವು ಯಾಕೆ ಯಾಕೆ ಈ ಸತ್ಯವನ್ನ ಬಾಯಿ ಬಿಡೋಕೆ ಆಗ್ಲಿಲ್ಲ ನಮಗೆ? ಸೊ ಅವಾಗೆ ಹೇಳ್ಬೋದಾಗಿತ್ತಲ್ಲ. ನಾವು ಇಷ್ಟೆಲ್ಲ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಒಂದು ವಾರಗಳ ಕಾಲ ಇಪ್ಪತ್ನಾಲ್ಕು ಗಂಟೆ, ನಲವತ್ತೆಂಟು ಗಂಟೆ, ಇಪ್ಪತ್ತು ಹಂಗೆ ಮಾ ವಿಚಾರಣೆ ಮಾಡಿದ್ವಿ, ಹಿಂಗೆ ವಿಚಾರಣೆ ಮಾಡಿದ್ವಿ ಅಂತ ಎಲ್ಲಾ ಕಡೆ ವರದಿ ಆಗಿದೆ. ಆದ್ರೆ ಆ ಸಂದರ್ಭದಲ್ಲಿ ಈ ರೀತಿಯಾದಂಥ ಒಂದಿಷ್ಟು ಸ್ಫೋಟಕವಾದಂಥ ಮಾಹಿತಿಯನ್ನು ಯಾಕೆ ಬಿಚ್ಚಿಡ್ಲಿಲ್ಲ? ಈ ರೀತಿಯಾದಂಥ ಒಂದಿಷ್ಟು ಪ್ರಶ್ನೆ ಆಗುತ್ತೆ. ಸೊ ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ಮತ್ತೆ ಅಗೆದ ಶವಗಳನ್ನ ಶೋಧ ಮಾಡ್ಬೇಕಾ?
ಹೌದು. ಸೊ ಅಲ್ಲಿ ಇರುವಂತಹ ಒಂದಿಷ್ಟು ಅಸ್ಥಿ ಪಂಜರಗಳಾಗಿರ್ಬೋದು, ಯು ಡಿ ಆರ್ ಆಗಿದೆಯಾ ಅಥವಾ ಅಸಹಜ ಸಾವ, ಯಾವ ರೀತಿಯಾಗಿ ಸಾವಾಗಿದೆ ಅನ್ನೋದ್ರ ಬಗ್ಗೆಯೂ ಕೂಡ ತನಿಖೆ ಆಗಬೇಕಾಗುತ್ತೆ, ಎಫ್ ಎಸ್ ಎಲ್ ವರದಿ ಬರಬೇಕಾಗುತ್ತೆ, ಇವೆಲ್ಲವೂ ಕೂಡ ಆಗುತ್ತೆ. ಅದರ ಜೊತೆಗೆ ಯಾವ ಸಮಯದಲ್ಲಿ ಶವಗಳನ್ನ ಹೂತಿದ್ರಿ? ಸೊ ಇದೇ ಸಮಯ, ಇದೇ ಡೇಟು, ಇದೇ ವರ್ಷ, ಯಾವ ಡೇಟು? ಹಾಗಾದ್ರೆ ಆ ರಾತ್ರಿ ಸಮಯದಲ್ಲಿ ಹೂತಿದ್ರಾ? ಆದ್ರೆ ದಿನ ಯಾವ ದಿನ ಆಗಿತ್ತು? ಯಾರು ನಿಮ್ಗೆ ಶವಗಳನ್ನ ತಂದು ಕೊಟ್ರು? ಯಾಕೆ ಹೂತಿದ್ರಿ ಅನ್ನುವಂಥ ಒಂದಿಷ್ಟು ಪ್ರಶ್ನೆಗಳನ್ನ ಸಹಜವಾಗಿ, ಯಾಕಂದ್ರೆ ಆ ತಂದು ಕೊಟ್ಟಂತ ವ್ಯಕ್ತಿ ಯಾರು, ಅದೆಲ್ಲವೂ ಕೂಡ ಒಂದಿಷ್ಟು ಬಯಲಾಗಬೇಕಾಗಿದೆ. ಯಾಕಂದ್ರೆ ಇಲ್ಲಿ ಹತ್ತು ಶವಗಳನ್ನ ನಾನು ಹೂತಿದ್ದೀನಿ ಅಂತ ಒಂದಿಷ್ಟು ಹೇಳಿಕೆ ಕೊಡುವ ಮೂಲಕ ಒಂದು ಸುಳ್ಳನ್ನ ಹೇಳಿದ್ರೆ ಆ ಸುಳ್ಳಿಗೆ ಒಂದಿಷ್ಟು ಸತ್ಯವನ್ನ ರೂಪಿಸಬೇಕಾದಂತ ಸಂದರ್ಭದಲ್ಲಿ ಸಾವಿರ ಸುಳ್ಳು ಹೇಳಬೇಕಾಗುತ್ತೆ. ಯಾರನ್ನಾದ್ರೂ ಒಂದು ವ್ಯಕ್ತಿಯನ್ನ ನಾವು ನಂಬಿಸ್ಬೇಕು ಅಂತಂದಾಗ ಒಂದು ಸುಳ್ಳನ್ನ ಹೇಳಿದಂತ ಸಂದರ್ಭದಲ್ಲಿ ನೂರ ಎಂಟು ಪ್ರಶ್ನೆಗಳು ಉದ್ಭವ ಆಗುತ್ತಪ್ಪ. ಈ ವ್ಯಕ್ತಿ ನಿಜವಾಗ್ಲೂ ಕೂಡ ಸತ್ಯವನ್ನ ಹೇಳ್ತಾ ಇದ್ದಾನ ಅಥವಾ ಸುಳ್ಳನ್ನ ಹೇಳ್ತಾ ಇದ್ದಾನ, ಇವೆಲ್ಲವೂ ಕೂಡ ಪ್ರಶ್ನೆ ಆಗುತ್ತಲ್ಲ. ಸೊ ಹಾಗಾಗಿ ನೋಡಿ, ಹ್ಮ್ ಹೌದು
ನೋಡಿ, ಅದ್ರಲ್ಲೂ ಈ ವಿಚಾರಣೆ ಸಂದರ್ಭದಲ್ಲಿ ಸಿರಾಜ್ ಇವ್ರು ಏನಕ್ಕೆ ಪದೇ ಪದೇ ಎಸ್ ಐ ಟಿ ಅವರು ಪೊಲೀಸರು ಏನ್ ಕೇಳಿದ್ದಾರೆ ಅಂತಂದ್ರೆ, ಈ ವಿಚಾರನ ಯಾಕೆ ಮುಚ್ಚಿಟ್ಟಿದ್ರಿ ಇಷ್ಟು ದಿನ, ಇಷ್ಟು ದಿನ ಯಾಕೆ ಹೇಳಿಲ್ಲ?
ಹೌದು
ಚಿನ್ನಯ್ಯ ಅನ್ನೋದು ಇಷ್ಟು ಎಷ್ಟು ದಿನದಿಂದ ಈಗಾಗ್ಲೇ ನಡೀತಾ ಇದೆ ಕೇಸು, ಯಾವಾಗ ಎಸ್ ಐ ಟಿ ರಚನೆ ಆಯ್ತು ಈಗಾಗ್ಲೇ ಗೊತ್ತಿರುವಂತಹ ವಿಚಾರ, ಈಗಾಗ್ಲೇ ಎಷ್ಟು ತಿಂಗಳಾಗಿದೆ ಅಂತೇಳಿ.
ಹೌದು
ಈವರೆಗೆ ಈ ಒಂದು ವಿಷಯವನ್ನ ಏನಕ್ಕೆ ಮುಚ್ಚಿಟ್ಟಿದ್ರಿ? ಕಾರಣ ಏನು ಗೊತ್ತಾ?
ಹ್ಮ್
ಮುಂದಿನ ದಿನಗಳಲ್ಲಿ ಹೋಗಿ ಇವನು ಮತ್ತೆ ಇನ್ನೊಂದ್ಸಲಿ ಹೇಳ್ಬೋದಲ್ಲ ಚಿನ್ನಯ್ಯ, ಏನಂತಂದ್ರೆ ಯಾರೋ ಹೇಳ್ಕೊಟ್ರು ಅದಕ್ಕೆ ನಾನು ಹೇಳ್ದೆ, ನಾನು ಹತ್ತು ಶವಗಳನ್ನ ಅಲ್ಲಿ ಹೂತ ಹಾಕಿಲ್ಲ, ಮತ್ತೊಬ್ರು ಯಾರೋ ಹೇಳಿದ್ರು, ನನ್ಗೆ ಯಾರೋ ಧಮಕಿ ಹಾಕಿದ್ರು, ಅಥವಾ ನನ್ಗೇನೋ ಒತ್ತಡ ಹಾಕಿದ್ರು, ಅಥವಾ ನನಗೇನೋ ದುಡ್ಡು ಕೊಟ್ರು, ಅಥವಾ ಮತ್ತೊಂದು ಕಾರಣ ಮಗದೊಂದು ಕಾರಣ ಅಂತ ಹೇಳ್ಬಹುದಲ್ವಾ?
ಹೌದು ಹ್ಮ್
ಹಾಗಾಗಿ ಅವ್ರು ಮತ್ತೆ ಮತ್ತೆ ಕೇಳ್ತಾ ಇರುವಂತ ಪ್ರಶ್ನೆ ಏನು ಅಂತಂದ್ರೆ, ಇಷ್ಟು ದಿನ ಯಾಕೆ ತಾವು ಈ ಒಂದು ಮಾತನ್ನ ಮುಚ್ಚಿಟ್ಟಿದ್ರಿ ಅನ್ನುವಂಥದ್ದು ಮತ್ತೆ ಮತ್ತೆ ಪ್ರಶ್ನೆ ಮಾಡ್ತಿದ್ದಾರೆ.
ಎಸ್
ಕಾರಣ ಏನು ಅಂತಂದ್ರೆ, ಈ ಒಂದು ಕೇಸಲ್ಲಿ ಮುಂದಿನ ದಿನಗಳಲ್ಲಿ ಹೋಗಿ ಮತ್ತೆ ಇನ್ನೂ ಯಾರೋ ಎಂಟ್ರಿ ಕೊಡಬಹುದು, ಬೇರೆ ಬೇರೆ ದೂರುದಾರರು ಎಂಟ್ರಿ ಕೊಡಬಹುದು, ಅದ್ಯಾರ ಹಂಗಂತ ಹೇಳಿ ಯಾರ್ಯಾರು ಎಂಟ್ರಿ ಕೊಡ್ತಾರ ಅವರೆಲ್ಲ ವಿಚಾರಣೆ ನಡ್ಸಕ್ ಸಾಧ್ಯ ಇಲ್ಲ, ಅಥವಾ ಅವರೆಲ್ಲ ಹೇಳಿರುವಂತ ಮಾತುಗಳನ್ನ ನಂಬೋಕಾಗಲ್ಲ, ಅಥವಾ ಅವ್ರು ಹೇಳಿರೋ ಮಾತೆಲ್ಲವೂ ನಂಬಕ್ಕಾಗಲ್ಲ ಅಂತಂದ್ರೆ ಅವ್ರು ಹೇಳಿರುವಂತ ಸಣ್ಣ ಪುಟ್ಟ ವಿಚಾರಗಳನ್ನ ಬಿಡೋಕ್ಕೂ ಆಗೋದಿಲ್ಲ.
ಎಸ್ ಬೇರೆ ವ್ಯಕ್ತಿಗಳು ಹ್ಮ್ ಹ್ಮ್
ಹಾಗಾಗಿ ಪ್ರತಿಯೊಂದು ಏನು ತನಿಖೆಯನ್ನ ಎಸ್ ಐ ಟಿ ಅವ್ರು ನಡೆಸ್ತಾ ಇದ್ದಾರೆ.
ಎಸ್
ಹಾಗಾಗಿ ಈ ವಿಚಾರ ಏನಕ್ಕೆ ಮುಚ್ಚಿಟ್ಟಿದ್ರಿ ಅಂದ್ರೆ ಮುಂದಿನ ದಿನ ಹೋಗಿ ಏನು ಚಿನ್ನಯ್ಯ ಉಲ್ಟಾ ಹೊಡೆಯುವಂತ ಸಾಧ್ಯತೆನೂ ಇದೆ, ಹೇಳಕ್ಕಾಗೋದಿಲ್ಲ.
ಎಸ್
ಅಂತ ದೊಡ್ಡ ಒಂದು ಷಡ್ಯಂತ್ರ ಮಾಡಿದ್ದಾರೆ ಅಂತ ದೊಡ್ಡ ಸುಳ್ಳು ಹೇಳಿದ್ದಾರೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಹೋಗಿ ಅದು ಕೂಡ ಹೇಳ್ಬೋದಲ್ವಾ ಆಯ್ತಾ? ಯಾರೋ ನನಗೆ ಹೇಳಿದ್ರು ಏನೋ ಒತ್ತಡದಿಂದ ನಾನು ಹೇಳ್ಬಿಟ್ಟಿದ್ದೀನಿ ಅಂತ ಹೇಳುವಂತ ಸಾಧ್ಯತೆ ಇದೆ.
ಎಸ್
ಹಾಗಾಗಿ ಯಾವುದೇ ಒಂದು ಕ್ಷಣದಲ್ಲಿ ಅಥವಾ ಯಾವುದೇ ಒಂದು ಸಣ್ಣ ಸಣ್ಣ ಮಾಹಿತಿಯು ಕೂಡ ಎಸ್ ಐ ಟಿ ಅವ್ರಿಗೆ ಬಿಟ್ಕೊಡಕ್ ಸಾಧ್ಯನೇ ಇಲ್ಲ, ಅಥವಾ ಬಿಟ್ಕೊಡ್ಬಾರ್ದು, ಯಾವುದೇ ರಿಸ್ಕ್ ಬೇಡ ಅಂತ ಹೇಳಿ ಪ್ರತಿಯೊಂದು ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ ಈಗ.
ಎಸ್ ಅದಕ್ಕೋಸ್ಕರನೇ ಮುಂದಿನ ದಿನದಲ್ಲಿ ಯಾವುದೇ ರೀತಿಯಾದಂಥ ತಿರುವು ಕೂಡ ಪಡೆದುಕೊಳ್ಬಹುದು, ಏನೆಲ್ಲ ಬೆಳವಣಿಗೆ ಆಗಬಹುದು ಕೂಡ ಇಲ್ಲಿ.
ಹ್ಮ್.